ನನ್ನ ಕವನದ ಶೀರ್ಷಿಕೆ ಶಾಂತಿ ಸಂದೇಶ ಸಾರಿದ ನಾಡಿನಲ್ಲಿ. ಬುದ್ಧ ಬುದ್ಧ ಶಾಂತಿ ಸಂದೇಶ ಸಾರಿದ ನಾಡಿದು. ಬಸವಣ್ಣ ಬಾಬಾ ಸಾಹೇಬರು ನಡೆದ ನೆಲವಿದು. ಬುದ್ಧ ಶಾಂತಿ ಸಂದೇಶದ ಸಾರಿದ ನಾಡಿದು. ಬಸವಣ್ಣ ಬಾಬಾ ಸಾಹೇಬರು ನಡೆದ ನೆಲವಿದು. ಚಿಂತಕರ ಚಿಂತನೆಯ ತಾಣವಾಗಿದೆ ವಿಜಯಪುರ. ಚಿಂತಕರ ಚಿಂತನೆಯ ತಾಣವಾಗಿದೆ ವಿಜಯಪುರ. ಚಿಂತಕರ ಚಿಂತನೆಯ ತಾಣವಾದರೆ ವಿಜಯಪುರ, ಹಂತಕರ ಚಿತೆಯ ತಾಣವಾಗದೆ ತಾಣವಾಗಿದೆ ಮಣಿಪುರ. ಹಂತಕರ ಚಿತೆಯ ತಾಣವಾಗಿದೆ ಮಣಿಪುರ. ಬುದ್ಧನ ಶಾಂತಿಯ ನಾಡು ಅಶಾಂತಿಯ ಬೀಡಾಗುತ್ತಿದೆ. ಹೆಣ್ಣನ್ನು ಗೌರವಿಸುವ ಭಾರತ ಮಾತೆಯ ನಾಡಿನಲ್ಲಿ ಅಮಾಯಕ ಅಬಲೆಯರ ಮೇಲೆ ಅತ್ಯಾಚಾರ, ಮಹಿಳೆಯರ ಬೆತ್ತಲ ಮೆರವಣಿಗೆ. ನಾವು ಎತ್ತ ಸಾಗುತ್ತಿದ್ದೇವೆ ಶಾಂತಿ ಸಂದೇಶ ಸಾರಿದ ನಾಡಿನಲ್ಲಿ? ಮಾನಿನಿಯರ ಮಾನ ಕಳೆಯುವ ಕಾಮುಕರು, ಅಟ್ಟಹಾಸದಿ ಮೆರೆವ ಅತ್ಯಾಚಾರಿಗಳು, ಮನುಷ್ಯತ್ವ ಮರೆತ ನರಹಂತಕರು ರಾಜಾರೋಷವಾಗಿ ಮೆರೆಯುತ್ತಿಯರು. ಹಾಡು ಹಗಲೇ ಹೆಣಗಳು ಉರುಳುತ್ತಿವೆ, ಮನಗಳು ಹೊತ್ತಿ ಉರಿಯುತ್ತಿವೆ, ಮನಗಳು ನೊಂದು ನರಳುತ್ತಿವೆ. ನಾವು ಎತ್ತ ಸಾಗುತ್ತಿದ್ದೇವೆ ಶಾಂತಿ ಸಂದೇಶ ಸಾರಿದ ನಾಡಿನಲ್ಲಿ? ರಕ್ತ ಸಿಕ್ತ ದೇಹದಲ್ಲಿ ಮಣಿಪುರದ ಮಾತೆಯರು ಮಕ್ಕಳಿಗೆ ರಕ್ತ ಬೆರೆತ ಎದೆ ಹಾಲು ಉಣಿಸುತ್ತಿದ್ದಾರೆ. ಮರಳಿ ಬರುತ್ತಿಲ್ಲ ಮನೆ ಹೊರಗೆ ಹೋದವರು. ಸತ್ತ ಸಂಬಂಧಿಕರ ಶವ ತೋರಿಸಲು ಅಂಗಲಾಚುತ್ತಿಯರು. ದುರುಳರ ದುಷ್ಟ ಕೃತ್ಯ ಕಣ್ಣು ಮುಂದೆ ನಡೆದರು ಮಾನವಂತರೂ ಮೌನವಾಗಿದ್ದಾರೆ. ನಾವೆತ್ತ ಸಾಗುತ್ತಿದ್ದೇವೆ ಶಾಂತಿ ಸಂದೇಶ ಸಾರಿದ ನಾಡಿನಲ್ಲಿ? ಮನುಷ್ಯರ ಜೊತೆ ಮನುಷ್ಯತ್ವವೂ ಸಾಯುತ್ತಿದೆಯೇ? ಮನುಷ್ಯರ ಜೊತೆ ಮನುಷ್ಯತ್ವವೂ ಸಾಯುತ್ತಿದೆಯೇ ಎಂಬ ಆತಂಕ ಕಾಡುತ್ತಿದೆ. ಹೀಗೆಯೇ ಸಾಗಿದರೆ ಉಳಿಗಾಲವೆಲ್ಲಿದೆ? ನಾವೆತ್ತ ಸಾಗುತ್ತಿದ್ದೇವೆ ಶಾಂತಿ ಸಂದೇಶ ಸಾರಿದ ನಾಡಿನಲ್ಲಿ? ಮಣಿಪುರದ ಆ ಅಮಾಯಕ ಅಕ್ಕಂದಿರ ಆಕ್ರಂದನ ಮುಗಿಲು ಮುಟ್ಟಿತು. ಮಣಿಪುರದ ಆ ಅಮಾಯಕ ಅಕ್ಕಂದಿರ ಆಕ್ರಂದನ ಮುಗಿಲು ಮುಟ್ಟಿತು. ಆದರೆ ಮನುಷ್ಯರ ಮನಸ್ಸು ಮುಟ್ಟಲಿಲ್ಲ. ಮಾನವೀಯತೆ ಮಾಯವಾಗಿ ಮನುಷ್ಯತ್ವ ಮರೆತು ಜನರೇ ಮೆರೆಯುತ್ತಿರುವರು. ಮಾನವೀಯತೆ ಮಾಯವಾಗಿ ಮನುಷ್ಯತ್ವ ಮರೆತ ಜನರೇ ಮೆರೆಯುತ್ತಿಯರು. ನಾವೆತ್ತ ಸಾಗುತ್ತಿದ್ದೇವೆ ಶಾಂತಿ ಸಂದೇಶ ಸಾರಿದ ನಾಡಿನಲ್ಲಿ?
ನಡು ರಸ್ತೆಯಲ್ಲಿ ಮಹಿಳೆಯರ ಅವಮಾನ ಮಾಡಿ ಮೈ ಕೈ ಮುಟ್ಟಿ ವಿಕೃತ ಆನಂದ ಪಡುವ ಕಾಮುಕರೇ, ಕಾಡಲಿಲ್ಲವೇ ನಿಮಗೆ ಅಪರಾಧ ಪ್ರಜ್ಞೆ? ಅವಮಾನಿಸಿ ಮಹಿಳೆಯರ ಮಾನ ಮೊಬೈಲಿನಲ್ಲಿ ಸೆರೆ ಹಿಡಿಯುವ ಅಮಾನವೀಯ ಮನದ ಪುರುಷ ನಪುಂಸಕರೇ, ಕಾಣಲಿಲ್ಲವೇ ಅವರಲ್ಲಿ ನಿಮ್ಮ ಅಕ್ಕ ತಂಗಿಯರು? ಹೀಗೆ ಮಾಡುತ್ತಿದ್ದೀರಾ, ಹೀಗೆ ಮಾಡುತ್ತಿದ್ದೀರಾ? ಆ ಸ್ಥಾನದಲ್ಲಿ, ಆ ಸ್ಥಿತಿಯಲ್ಲಿದ್ದರೆ ನಿಮ್ಮ ಮಡದಿ, ತಾಯಿ, ಬಂಧು ಬಳಗದವರು, ನಿಮ್ಮ ಕೈಗಳು ಯಾಕಿಷ್ಟು ಕೊಳಕಾದವು? ನಿಮ್ಮ ಕೈಗಳು ಯಾಕಿಷ್ಟು ಕೊಳಕಾದವು? ನಿಮ್ಮ ಮನಗಳು ಯಾಕಿಷ್ಟು ಮಲಿನವಾದವು? ನಾವೆತ್ತ ಸಾಗುತ್ತಿದ್ದೇವೆ ಶಾಂತಿ ಸಂದೇಶ ಸಾರಿದ ನಾಡಿನಲ್ಲಿ? ದೇಶ ಕಾಯುವ ಯೋಧ ತನ್ನ ಮಡದಿಯ ಮಾನ ಕಾಪಾಡದೆ ಅಸಹಾಯಕನಾದ. ದೇಶಕ್ಕೆ ದೇಹಕ್ಕೆ ರಕ್ಷಣೆ ಸಿಗದ ಸ್ಥಿತಿಗೆ ತಲುಪಿದ್ದೇವೆ. ಮನಸ್ಸುಗಳು ಕಠೋರವಾಗುತ್ತಿವೆ, ಕಟ್ಟಿದ ಕನಸುಗಳು ಕಮರುತ್ತಿವೆ, ಬರಹಗಳು ಭಾಷಣಗಳು ವೇದಿಕೆಗೆ ಸೀಮಿತವಾಗುತ್ತಿವೆ. ಶತಮಾನಗಳಿಂದ ಸಾಗಿ ಬರುತ್ತಿರುವ ಶೋಷಿತರ ಸಾವಿರದ ಸಂಕಟಗಳಿವು. ನೋವು ನುಂಗುತ್ತಲೇ ಸಾಗಿ ಹಲವು ಕಟ್ಟು ಪಾಡುಗಳ ನಡುವೆ ಬಂದಿಯಾಗಿ ಮಾತನಾಡದೆ ಮೂಕರಾದೆವು. ಬೆತ್ತಲೆಯಾದ ನೀಚರ ನಡುವೆ ಬಟ್ಟೆಯುಟ್ಟವರೇ ನಾಚುವ ಸ್ಥಿತಿ ನಿರ್ಮಾಣವಾಗಿದೆ. ಕೇಳುವ ಕಿವಿಗಳು ಕಿವುಡಾಗಿವೆ, ಕಾಣುವ ಕಣ್ಣುಗಳು ಕುರುಡಾಗಿವೆ. ಆದರೂ ನಾವು ಆಶಾವಾದಿಗಳು, ನಮಗಿರುವುದೊಂದೇ ಆಶಯ. ಆದರೂ ನಾವು ಆಶಾವಾದಿಗಳು, ನಮಗಿರುವುದೊಂದೇ ಆಶಯ. ಜಾತಿ ಮತಗಳ ಸಂಕುಚಿತ ಮನಗಳ ಸಂಕೋಲೆ ಕಳಚಲಿ, ಬುದ್ಧ ಬಸವರ ನಾಡಿನಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಲಿ. ಜಾತಿ ಮತಗಳ ಸಂಕುಚಿತ ಮನಗಳ ಸಂಕೋಲೆ ಕಳಚಲಿ, ಬುದ್ಧ ಬಸವರ ನಾಡಿನಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಲಿ. ಮನುಷ್ಯರಲ್ಲಿ ಮಾನವೀಯತೆಯ ಬೀಜ ಮೊಳಕೆಯೊಡೆಯಲಿ, ಮನುಷ್ಯರಲ್ಲಿ ಮಾನವೀಯತೆಯ ಬೀಜ ಮೊಳಕೆಯೊಡೆಯಲಿ. ಧನ್ಯವಾದಗಳು.